హెంగిమ్స్ట్ నీ తాయి స్వీట్ సిక్స్టీ వయస్సు హస్సు కుచ్చుకోడి కుచ్చుకోడి మనస్సు హార వయస్సు మాత మాతి నగో మరుగే ಕರೆಯದಿರುವ ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಲಿಯ ಕಂಡ ಮೋಡಿಯಲ್ಲಿ ನಲಿಯ ತನ್ನ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹೇಳಿ ಸೋತ ಸುರಿ ತಿಕ್ಕಿದಾಗ ಹಾಡುಗಲ್ ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂತೇಳೆ ಎಲ್ಲೂ ಹುಡುಕೀನಿ ನಾನು ಎಲ್ಲೂ ಹುಡುಕ್ ಬೇಡ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ೋ ನಮ್ಮೊಳಗೆ ನಾನು ಅಪರ್ಣ ಛಾಯಾ